ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗೆಳತಿ ರಾಜೇಶ್ವರಿ. ಮನಸ್ಸೇ ಓ ಮನಸ್ಸೇ ಅನ್ನುವ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಮನಸ್ಸಿನ ಸ್ಥಿರತೆ ಯಾವುದರಲ್ಲಾದರೂ ಆಗ್ಬೋದಲ್ವ ಸ್ನೇಹಿತರೆ. ಇವತ್ತು ಮನಸ್ಸು, ನಮ್ಮ ಮನಸ್ಸು ಹೊಯ್ದಾಡುವುದು ಎದ್ರ ಸಲುವಾಗಿ ಅಂದರೆ, ಇವಾಗ ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ ನಿಮ್ಗೆ. ನಮ್ಮಲ್ಲಿ ಒಂದು ಫ್ಯಾಟ್ನೆಸ್ ಬಂದಿತ್ತು ಅಥವಾ BP low ಆಗಿತ್ತು, ಇನ್ನು ಯಾವುದೋ ಕಾರಣಕ್ಕೂ ನಿಮಗೆ ಡಾಕ್ಟ್ರ್ ಹೇಳಿರ್ತಾರೆ ಅಥವಾ ನಿಮ್ಮ ಫ್ರೆಂಡ್ಸ್ ಒಂದು ಒಳ್ಳೆ ಸಜೆಷನ್ ಕೊಟ್ಟಿರ್ತಾರೆ, ನೀವು ಡೈಲಿ ವಾಕ್ ಮಾಡಿರಿ ಅಂತ. ಓಕೆ, ವಾಕ್ ಮಾಡೋದು ಅಂತ ಅವ್ರಲಿಂದ ನಾವು ಇಲ್ಲಿವರೆಗೆ ಬರ್ತಿರ್ಬೇಕಾದ್ರೆ ನಾವು ಓಕೆ, ನಾವು ಮಾಡೇ ಮಾಡ್ತೀನಿ, ನಾಳೆಯಿಂದ ವಾಕಿಂಗ್ ಮಾಡ್ತೀನಿ ಅಂತಲೇ ಬಂದಿರ್ತೀವಿ. ಅದೇ ರೀತಿ ಬೆಳಗ್ಗೆ ಪಟ ಪಟ ಅಂತ ಎದ್ದು ರೆಡಿಯಾಗಿ ಓಕೆ ಒಂದೆರಡು ದಿನ ವಾಕಿಂಗ್ ಹೋಗೇ ಬಿಡ್ತೀವಿ. ಆ ನಿಟ್ಟಿನಲ್ಲಿ ಹೋಗ್ತಾ ಹೋಗ್ತಾ ಸುಮಾರು ದಿನ, ಒಂದು 15 ಡೇಸ್ ಆಗಿರ್ಬೋದು, 15 ದಿವಸ ಆಗಿರ್ಬೋದು, ನಮ್ಮ ಒಂದು ಮನಸ್ಸಿನ ಸ್ಥಿರತೆ ಚೇಂಜ್ ಆಗಿಬಿಡುತ್ತೆ. ಇಷ್ಟು ವಾಕಿಂಗ್ ಹೋದ್ರೆಲ್ಲ ನಮ್ಮದು ಫ್ಯಾಟ್ನೆಸ್ ಎಲ್ಲಿ ಕಡಿಮೆ ಆಗುತ್ತೆ, ನಾವು ವಾಕಿಂಗ್, ಇದು ಎಕ್ಸಾಂಪಲ್ ನಂದೇ ಹೇಳ್ತಾ ಇದ್ದೀನಿ, ಇಷ್ಟು ವಾಕಿಂಗ್ ಮಾಡೋದ್ರಿಂದ ಏನು ಮೈ ಕರಗಂಗಿಲ್ಲ. ಇವಾಗ ಒಂದು ಸ್ವಲ್ಪ ಥಂಡಿ ಐತಿ, ಇವಾಗ ಒಂದು ಸ್ವಲ್ಪ ಬಿಸಿಲು ಐತಿ, ಸೆಕೆ ಆಗುತ್ತೆ, ಓಕೆ ವಾಕಿಂಗ್ ಹೋಗೋದು. ನೆಕ್ಸ್ಟ್ ಇವತ್ತೊಂದಿನ ಬಿಡೋಣ, ಸುಸ್ತಾಗೈತಿ, ನಿನ್ನೆ ಕೆಲಸ ಭಾಳ ಆಗಿತ್ತು ನಮಗೆ ಅಂತ ನಮ್ಮ ಒಂದು ಮನಸ್ಸಿನ ಸ್ಥಿತಿ ಚೇಂಜ್ ಆಗ್ತಾನೇ ಇರುತ್ತೆ. ನಾವು ಮನಸ್ಸಿನ ಮಾತನ್ನು ಕೇಳ್ತಾ ಕುಂತ್ರೆ ಕೆಲಸ ಆಗೋದಿಲ್ಲ. ಅದಕ್ಕೆ ನಾವು ಮನಸ್ಸನ್ನು ಒಂದು ಗಟ್ಟಿಯಾಗಿ ಅದನ್ನು ಒಂದು ಬಿಗಿ ಬಂಧನದಲ್ಲಿ ಇಟ್ಟುಕೊಂಡು ನಮ್ಮ ಒಂದು ದೇಹದ ಸ್ಥಿತಿ ಅಥವಾ ನಮ್ಮ ಒಂದು ಆರೋಗ್ಯದ ಸ್ಥಿತಿ ಒಂದು ನೆನೆಸ್ಕೊಂಡು ನಾವು ವಾಕಿಂಗ್ ಮಾಡಿದ್ದೇ ಆಗಿದ್ದಲ್ಲಿ ನಿಜವಾಗ್ಲೂ ಒಂದು ಒಳ್ಳೆಯ ರಿಸಲ್ಟ್ ಬರುತ್ತೆ. ಆದರೆ ನಾವು ಆ ಥರ ಮಾಡೋದಿಲ್ವೇ, ನಮ್ಮ ಒಂದು ಮನಸ್ಸಿನ ಸ್ಥಿರತೆ ನಮ್ಮ ಹಿಡಿತದಲ್ಲಿ ಇರುವುದಿಲ್ಲ. ಅದು ಯಾವಾಗಲೂ ಕೋತಿ ಥರ ಕುಣಿತಾನೇ ಇರುತ್ತೆ. ಹಾಗೆ ಮನಸ್ಸಿನ ಒಂದು ಸ್ಥಿತಿ ಬಗ್ಗೆ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಎಕ್ಸಾಂಪಲ್ ನಾನೇ ಅಂತ ಹೇಳಿದ್ನಲ್ವ, ಇದನ್ನು ಯಾರು ಯಾವ ಒಂದು ವ್ಯಕ್ತಿತ್ವಕ್ಕೂ ಕೂಡ ಅದನ್ನು ಸಂಬಂಧ ಮಾಡ್ಕೋಬೇಡಿ. ಮನಸ್ಸಿನ ಸ್ಥಿತಿ ಇರೋದೇ ಹಾಗೆ. ಇವತ್ತು ಹೋಗಬೇಕು ಅಂತ ದೃಢ ನಿರ್ಧಾರ ಮಾಡಿದರೆ ಬೆಳಗ್ಗೆ ಎದ್ದು ಒಂದು 15 ಡೇಸ್ ಯಾಕೆ, ಒಂದು ಮಂತ್ ಆದರೂ ಒಂದು ತಿಂಗಳಾದರೂ ನಾವು ಅಲ್ಲಿ ಹೋಗ್ತೀವಿ. ಬಟ್ ನೆಕ್ಸ್ಟ್ ಮೂಮೆಂಟೇ ನಮ್ಗೆ ಒಂದು ತಲೆಯಾಗ ಒಂದು ಥಾಟ್ ಬಂದುಬಿಡುತ್ತೆ, ಇಷ್ಟೆಲ್ಲ ವಾಕಿಂಗ್ ಮಾಡಿದರೆ ಇದಕ್ಕೆ ನಡೆಯಲ್ಲ, ಅದ್ರ ಬದಲಿ ಇನ್ನೇನಾದರೂ ಚೇಂಜ್ ಮಾಡ್ಕೋಬೋದು ಅಂತ ನಾವು ಅಲ್ಲಿ ಒಂದು ಮನಸ್ಸಿನ ಸ್ಥಿರತೆಯೇ ಹಾಗೆ ಅಲ್ವಾ. ಮನಸ್ಸೇ ಓ ಮನಸ್ಸೇ ಅನ್ನೋ ಒಂದು ಟಾಪಿಕಲ್ಲಿ ಇವತ್ತಿನ ಈ ವಿಷಯ ಖಂಡಿತವಾಗಿ ಈ ವಿಷಯ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಇದೇ ರೀತಿ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡ್ತಾನೆ ಇರಿ ಅಂತ ಹೇಳ್ತಾ ಇವತ್ತಿನ ವಿಷಯನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸದೊಂದು ಸಬ್ಜೆಕ್ಟಿನೊಂದಿಗೆ ನಿಮ್ಮದು ಇರುವ ಒಂದು ಪ್ರಯತ್ನ ಮಾಡ್ತೀನಿ. ಸರಿ, ಹೋಗಿ ಬರೋದಾ?